ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Shalini vlogsಗೆ ಸ್ವಾಗತ. ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ದೀಪಾರತಿ ಮಾಡ್ತಾ ಇದ್ದೀನಿ. ದೀಪಾರತಿ ಮಾಡೋದಕ್ಕೆಲ್ಲ ಏನೆಲ್ಲ ಬೇಕು ಅಂತ ಅಂದ್ಬಿಟ್ಟು ಮೊದಲನೇದಾಗಿ ಸಾಮಗ್ರಿಗಳ್ನ ಹೇಳ್ಬಿಡ್ತೀನಿ. ಒಂದು ಅಡಿಕೆ ಪ್ಲೇಟ್ ತೊಗೊಂಡಿದ್ದೀನಿ, 5 ಹಿಡಿಯುವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅರಿಶಿನ ಕುಂಕುಮ ತೊಗೊಂಡಿದ್ದೀನಿ ಮತ್ತು ವೀಳ್ಯದೆಲೆ, ಬೆಲ್ಲ, ತುಪ್ಪದ ಬತ್ತಿ, ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಬೆಲ್ಲ ಅಂತಂದರೆ ನಾನು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಅಚ್ಚು ಬೆಲ್ಲದಲ್ಲೇ ತುಪ್ಪದ ದೀಪ ಹಚ್ಚೋದು. ಈ ದೀಪ ಹಚ್ಚೋದ್ರಿಂದ ಎಲ್ಲ ಸಂಕಷ್ಟಗಳು ಬಗೆಹರಿಯುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈ ದೀಪನ ಯಾವ ದೇವ್ರಿಗೆ ಬೇಕಾದ್ರೂ ಹಚ್ಬೋದು. ನಾನು ಹಚ್ಚುತ್ತಾ ಇರೋದು ಆಂಜನೇಯ ಸ್ವಾಮಿ ದೇವರಿಗೆ. ಈ ಆಂಜನೇಯ ಸ್ವಾಮಿ ದೇವರಿಗೆ ಮಂಗಳವಾರನೂ ಹಚ್ಬೋದು, ಇಲ್ಲ ಶನಿವಾರನೂ ಹಚ್ಬೋದು. ಈ 2 ವಾರದಲ್ಲಿ ಯಾವಾಗ ಬೇಕಾದ್ರೂ ನಿಮ್ಗೆ ಅನುಕೂಲ ಯಾವಾಗ ಆಗುತ್ತೋ ಅವಾಗ ಹಚ್ಚಿ. ನಾನು ಶನಿವಾರದ ದಿನ ಹಚ್ಚುತ್ತಾ ಇದ್ದೀನಿ. ಶನಿವಾರದ ದಿನ ಯಾಕೆ ಅಂದರೆ ನಮ್ಮ ಮನೆ ದೇವ್ರ ವಾರನೂ ಶನಿವಾರನೇ ಆಗಿರೋದ್ರಿಂದ ನಾನು ಶನಿವಾರನೇ ಹಚ್ಚುತ್ತಾ ಇದ್ದೀನಿ. ಮಂಗಳವಾರ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾರಿಗೆ ಕೆಲಸ ಆಗಲ್ವೋ ಅವರಿಗೆ ಕೆಲಸ ಆಗಬೇಕು ಅನ್ನೋದು ಸಂಕಲ್ಪ ಮಾಡಿಕೊಂಡು ಹಚ್ಬೋದು. ಇಲ್ಲ ಸಾಲ ಬಾಧೆ ಐತೆ ಅಂತ ಅನ್ನೋದಾದ್ರೆ ಸಾಲ ಬಾಧೆ ನಮಗೆ ಕಮ್ಮಿ ಆಗ್ಲಪ್ಪ, ನಾವು ಬೇಗ ಸಾಲ ತೀರಿಸ್ಲಿ ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡು ಹಚ್ಬೋದು. ಮನೇಲಿ ಯಾವಾಗೂ ನೆಗೆಟಿವ್ ಆಗೇ ಇರುತ್ತೆ, ಏನು ಪಾಸಿಟಿವ್ ಅನ್ನೋದೇ ಕಾಣ್ತಾ ಇಲ್ಲ. ನಾವು ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದು ನಮಗೆ ಸಕ್ಸಸ್ ಕಾಣ್ತಾ ಇಲ್ಲ, ಮತ್ತು ತುಂಬ ಸಮಸ್ಯೆಯಲ್ಲಿ ಒಳಗಾಗ್ತಾ ಇದ್ದೀವಿ ಅಂತ ಅನ್ನೋರು, ನಮ್ಮ ಎಲ್ಲ ಕೆಲಸದಲ್ಲೂ ಜಯ ಸಿಗಬೇಕು ಅಂತನ್ನೋರು ಈ ದೀಪನ ಹಚ್ತಾ ಬನ್ನಿ. ಹಚ್ಚೋದು ಯಾವ್ಯಾವ ಸಮಯ ಅಂತಂದರೆ ನೀವು ಯಾವ ಸಮಯದಲ್ಲಿ ಬೇಕಾದ್ರೂ ಹಚ್ಬೋದು, ಇದಕ್ಕೆ ಸಮಯ ಅಂತ ಏನಿಲ್ಲ. ಆದರೆ ವಾರ ಬಂದು ಮಂಗಳವಾರ, ಶನಿವಾರ ಹಚ್ಬೋದು. ನೀವು ಈ ದೀಪ ಹಚ್ಬೇಕಾದ್ರೆ ಸಂಕಲ್ಪ ಮಾಡ್ಕೋಬೇಕು, ನಾನು ಇಷ್ಟು ವಾರ ದೀಪ ಹಚ್ತೀನಿ ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ನಿಮ್ಮ ಕೈಲಿ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ಹಚ್ಚಿ. 3 ವಾರ ಆಗಂಗಿದ್ರೆ 3 ವಾರ, 5 ವಾರ, 7 ವಾರ, 9 ವಾರ. 9 ವಾರ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಇನ್ನು ತುಂಬ ಬೆನಿಫಿಟ್ ಕಾಣುತ್ತೆ ಈ ದೀಪ ಹಚ್ಚೋದ್ರಿಂದ. ನಮಗೆ ಶಕ್ತಿ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ನಮಗೇನೇ ಆಗಲಿ, ದುಡಿಯೋಕ್ಕೆ ಆಗಲಿ, ಏನಾದ್ರು ಕೆಲಸ ಮಾಡೋಕ್ಕೆ ಆಗಲಿ, ಒಂದು ಶಕ್ತಿ, ಮೈಯಲ್ಲಿ ಒಂದು ಎನರ್ಜಿ ಐತೆ ಅಂತಂದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ತೀವಿ ಅಲ್ವಾ. ಹಂಗೆ ಈ ದೀಪ ಹಚ್ಬೇಕಾದ್ರೆ ನಾವು ಮನಸ್ಸಿಗೆ ಅಂದ್ಕೊಂಡು ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ.